ಗುಡ್ಡಗಳ ನಡುವೆ ಹೊಳೆಯೊಂದು ಹರಿಯುತ್ತಿದ್ದ ಒಂದು ಸಣ್ಣ ಹಳ್ಳಿಯಲ್ಲಿ ಅರ್ಜುನ್ ಎಂಬ ಹುಡುಗ ವಾಸಿಸುತ್ತಿದ್ದ. ಅವನು ಜಾಸ್ತಿ ಮಾತನಾಡುವುದಿಲ್ಲ, ಆದರೆ ದೊಡ್ಡ ಕನಸುಗಳು ಅವನ ಹೃದಯದಲ್ಲೇ ಇರುತ್ತಿದ್ದವು. ಓದಿನಲ್ಲಿ ಅಷ್ಟೊಂದು ದೊಡ್ಡವನು ಅಲ್ಲ, ಆದರೆ ಯಾವುದನ್ನಾದರೂ ಕಲಿಯಬೇಕು, ಸಾಧಿಸಬೇಕು ಎಂಬ ಹಂಬಲ ಮಾತ್ರ ಬಹಳ. ಒಂದು ದಿನ ಶಾಲೆಯ ಶಿಕ್ಷಕರು ಎಲ್ಲ ಮಕ್ಕಳನ್ನೂ ಹತ್ತಿರದ ಬೆಟ್ಟಕ್ಕೆ ಫೀಲ್ಡ್ ಟ್ರಿಪ್ಗೆ ಕರೆದುಕೊಂಡು ಹೋದರು. ಮಕ್ಕಳು ಎಲ್ಲರೂ ಆಟ ಆಟದಲ್ಲಿ ತಲ್ಲೀನರಾಗಿದ್ರು, ಆದರೆ ಅರ್ಜುನ್ ಮಾತ್ರ ಬೆಟ್ಟದ ಕಲ್ಲುಗಳು, ಮರಗಳು, ಗಾಳಿ ಎಲ್ಲವನ್ನೂ ನೋಟಿಸುತ್ತಾ ಏನೋ ಕಲಿಯಬೇಕು ಎಂಬ ಕಾತರದಲ್ಲಿದ್ದ. ಬೆಟ್ಟದ ಮೇಲೆ ಹಳೆಯ ದೊಡ್ಡ ಕಲ್ಲು ಇತ್ತು. ಅದರಲ್ಲಿ ಯಾರೋ ವರ್ಷಗಳ ಹಿಂದೆ ಹೆಸರೊಂದನ್ನು ಬರೆದಿದ್ದರು, ವಿಜೇಂದರ್. ಮಕ್ಕಳು ಅದನ್ನು ನೋಡಿ ನಗುತ್ತಾ ಹೋದರು, ಯಾರು ಈತ? ಕಲ್ಲಿನಲ್ಲಿ ಹೆಸರು ಬರೆದು ಏನು ಪ್ರಯೋಜನ ಎಂದು. ಆದರೆ ಅರ್ಜುನ್ ಮಾತ್ರ ಆ ಹೆಸರನ್ನು ನೋಡುತ್ತಾ ಯೋಚಿಸಿದ. ಅವನು ಶಿಕ್ಷಕನನ್ನು ಕೇಳಿದ, ಸರ್, ಈ ಕಲ್ಲಿನಲ್ಲಿ ಹೆಸರು ಯಾಕೆ ಬರೆಯಿರಬಹುದು? ಶಿಕ್ಷಕರು ನಗುತ್ತಾ ಹೇಳಿದರು, ಬಹುಶಃ ಆ ವ್ಯಕ್ತಿಗೆ ತನ್ನನ್ನು ನೆನಪಿಟ್ಟುಕೊಳ್ಳಲಿ ಅಂತ ಅನಿಸಿರಬಹುದು. ಆದರೆ ಕಲ್ಲಿನಲ್ಲಿ ಹೆಸರು ಬರೆದು ಅದನ್ನು ಸಾಧನೆ ಅಂತ ಕರೆಯುವುದಿಲ್ಲ. ನಿಜವಾದ ಹೆಸರು ಜೀವನದಲ್ಲಿ ಮಾಡಿದ ಕೆಲಸದಲ್ಲಿ ಇರುತ್ತದೆ. ಈ ಮಾತು ಅರ್ಜುನ್ನ ಹೃದಯಕ್ಕೆ ಬಿದ್ದಿತು. ಹಾಗಾದರೆ ನಾನೂ ಒಂದು ದಿನ ನನ್ನ ಹೆಸರನ್ನು ಕೆಲಸದಿಂದ ಬರೆಯಬೇಕು. ಕಲ್ಲಿನಲ್ಲಿ ಅಲ್ಲ, ಜನರ ಮನಸ್ಸಿನಲ್ಲಿ. ಅವನು ಮನಸ್ಸಿನಲ್ಲಿ ಪ್ರತಿಜ್ಞೆ ಮಾಡಿಕೊಂಡ. ದಿನಗಳು ಕಳೆಯುತ್ತಾ ಹೋಯಿತು. ಮನೆಗೆ ಹಿಂತಿರುಗಿದ ಮೇಲೆ ಅವನು ತನ್ನ ಜೀವನ ಮಾರ್ಬೇಕೆಂದು ನಿರ್ಧರಿಸಿತು. ಎಲ್ಲರೂ ಅವನನ್ನು ಅರ್ಜುನ್ ಅಧ್ಯಯನದಲ್ಲಿ ದುರ್ಬಲ ಎಂದು ಹೇಳುತ್ತಿದ್ದರೂ, ಅವನು ತನ್ನನ್ನು ತಾನೇ ಬದಲಾಯಿಸಲು ಪ್ರಾರಂಭಿಸಿದ. ಬೆಳಿಗ್ಗೆ ಬೇಗ ಎದ್ದು ಓದುತ್ತಿದ್ದ. ಸಮಯ ಸಿಕ್ಕಾಗ ಯೂಟ್ಯೂಬ್ನಲ್ಲಿ ಕಲಿಕೆಗೆ ಸಂಬಂಧಿಸಿದ ವಿಡಿಯೋಗಳು, ಕೇಸ್ ಸ್ಟಡಿಗಳು ನೋಡುತ್ತಿದ್ದ. ಯಾವ ವಿಷಯ ಬಂದರೂ ನನಗೆ ಆಗುತ್ತಾ ಎನ್ನುವ ಪ್ರಶ್ನೆಯನ್ನು ನಾನು ಪ್ರಯತ್ನಿಸಿದರೆ ಖಂಡಿತ ಆಗುತ್ತೆ ಎಂದು ಬದಲಾಯಿಸಿದ. ಅವನ ಸ್ನೇಹಿತರು ಮೊದಲಿಗೆ ಅವನನ್ನು ಹಾಸ್ಯ ಮಾಡಿದರು. ನೀನು ಅಷ್ಟು ಓದುವ ಹುಡುಗನ? ಅರ್ಜುನ್ ನಗು ಮಾತ್ರ. ಇವತ್ತು ಅಲ್ಲ, ಆದರೆ ನಾಳೆ ಆಗುತ್ತೇನೆ. ಕಾಲ ಕಳೆದಂತೆ ಅವನ ಅಂಕಗಳು ಏರತೊಡಗಿದವು. ಶಿಕ್ಷಕರು ಅವನ ಬದಲಾವಣೆಯನ್ನು ಗಮನಿಸಿದರು. ಮನೆಯವರಿಗೂ ಹೆಮ್ಮೆ. ಒಂದು ದಿನ ವಾರ್ಷಿಕ ವಿಜ್ಞಾನ ಪ್ರದರ್ಶನ ನಡೆದಾಗ ಅರ್ಜುನ್ ತಯಾರಿಸಿದ ಸೌರಶಕ್ತಿ ಮಿನಿ ಪಂಪ್ ಪ್ರಾಜೆಕ್ಟ್ ಮೊದಲ ಬಹುಮಾನ ಪಡೆದುಕೊಂಡಿತು. ಎಲ್ಲರೂ ಅವನನ್ನು ಚಪ್ಪಾಳಿಯಿಂದ ಅಭಿನಂದಿಸಿದರು. ಅವನಿಗೆ ಸ್ಮಿತ ಬಂತು. ಅವನ ಕಣ್ಣಿಗೆ ಮತ್ತೆ ಆ ಬೆಟ್ಟದ ವಿಜೇಂದರ್ ಎಂಬ ಹೆಸರು ನೆನಪಾಯಿತು. ಹೌದು, ನಾನು ಕಲ್ಲಿನಲ್ಲಿ ನನ್ನ ಹೆಸರನ್ನು ಬರೆಯಲಿಲ್ಲ. ಆದರೆ ನನ್ನ ಶ್ರಮದಲ್ಲಿ, ನನ್ನ ಬದಲಾವಣೆಯಲ್ಲಿ ನನ್ನ ಹೆಸರನ್ನು ಬರೆದಿದ್ದೇನೆ. ವರ್ಷಗಳು ಕಳೆಯುತ್ತಿದ್ದವು. ಅರ್ಜುನ್ ತನ್ನ ಪರಿಶ್ರಮದಿಂದ ಇಂಜಿನಿಯರಿಂಗ್ ಮಾಡಿತು. ನಂತರ ಸ್ವಂತವಾಗಿ ಸೌರ ಪಂಪ್ ಕಂಪನಿಯನ್ನು ಆರಂಭಿಸಿದ. ಜನರಿಗೆ ನೀರಿನ ಸೌಲಭ್ಯ ಒದಗಿಸುವಲ್ಲಿ ಅವನು ದೊಡ್ಡ ಪಾತ್ರ ವಹಿಸಿದ. ಮಾಧ್ಯಮಗಳು ಅವನನ್ನು ನವೋದ್ಯಮಿ ಅರ್ಜುನ್ ಎಂದು ಕರೆದವು. ಒಂದು ದಿನ ತನ್ನ ಹಳೆಯ ಗ್ರಾಮಕ್ಕೆ ಭೇಟಿ ನೀಡಿದಾಗ ಅವನು ಮಕ್ಕಳನ್ನು ಬೆಟ್ಟಕ್ಕೆ ಕರೆದುಕೊಂಡು ಹೋದ.
ಅದೇ ಕಲ್ಲು, ಅದೇ ಸ್ಥಳ, ಆದರೆ ಸಮಯ ಮಾತ್ರ ಬದಲಾಗಿತ್ತು. ಮಕ್ಕಳು ಕೇಳಿದರು, "ಅಣ್ಣ, ಯಾರು ಈ ವಿಜೇಂದರ್? ಯಾಕೆ ಇಲ್ಲಿ ಹೆಸರು ಬರೆದಿದ್ದಾನೆ?" ಅರ್ಜುನ್ ನಗುತ ಹೇಳಿದ, "ಯಾರು ಬೇಕಾದರೂ ಕಲ್ಲಿನಲ್ಲಿ ಹೆಸರು ಬರೆಯಬಹುದು. ಆದರೆ ನಿಮ್ಮ ಜೀವನದಲ್ಲಿ ಮಾಡಿದ ಕೆಲಸದಲ್ಲಿ ಹೆಸರು ಬರೆಯಲು ಧೈರ್ಯ ಬೇಕು, ಶ್ರಮ ಬೇಕು, ನಂಬಿಕೆ ಬೇಕು. ನಿಜವಾದ ಹೆಸರು ಕಲ್ಲಿನಲ್ಲಿ ಅಲ್ಲ, ಜನರ ಮನದಲ್ಲಿ ಬರೆಯಬೇಕು." ಮಕ್ಕಳ ಕಣ್ಣುಗಳು ಮಿಂಚಿದವು. ಅರ್ಜುನ್ ಅಂದುಕೊಂಡ, ಒಂದು ದಿನ ನಾನು ಶಿಕ್ಷಕರಿಗೆ ಕೇಳಿದ ಪ್ರಶ್ನೆ, ಇಂದು ಯಾರೋ ನನಗೆ ಕೇಳುತ್ತಿದ್ದಾರೆ. ಜೀವನ ವೃತ್ತಾಕಾರ. ಸಂದೇಶ: ಕನಸು ಇದ್ದರೂ ಸಾಕಾಗುವುದಿಲ್ಲ, ಕನಸನ್ನು ಪಡಿಸಿಕೊಳ್ಳುವ ಪ್ರಯತ್ನ ಬೇಕು. ಕಲ್ಲಿನಲ್ಲಿ ಬರೆದ ಹೆಸರು ಕಾಲದೊಂದಿಗೆ ಮಸುಕಾಗುತ್ತದೆ, ಆದರೆ ಶ್ರಮದಿಂದ ಬರೆದ ಹೆಸರು ಶಾಶ್ವತ. ವಿಡಿಯೋದಲ್ಲಿರುವ ವಿಷಯ ಯಾವುದೇ ವ್ಯಕ್ತಿಗೆ ಸಂಬಂಧಪಟ್ಟಿಲ್ಲ. ಮನರಂಜನೆ ಮತ್ತು ಪ್ರೇರಣೆಗೆ ಮಾತ್ರ ಮಾಡಲಾಗಿದೆ. ವಿಡಿಯೋ ಇಷ್ಟವಾದರೆ ಲೈಕ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಮತ್ತಷ್ಟು ಉತ್ತಮ ವಿಷಯಗಳೊಂದಿಗೆ ಶೀಘ್ರದಲ್ಲೇ ಭೇಟಿ ಮಾಡುತ್ತೇವೆ.